ಮೇಘ ಸ್ಫೋಟಕ್ಕೆ ದೇವರ ನಾಡು Kerala ತತ್ತರಿಸಿ ಹೋಗಿದೆ. ಗ್ರಾಮ ಗ್ರಾಮಗಳೇ ನೀರಿನಲ್ಲಿ ಕೊಚ್ಕೊಂಡು ಹೋಗಿರ್ತಕ್ಕಂಥದ್ದು. ವರುಣನ ಆರ್ಭಟಕ್ಕೆ Wayanad ನಲುಗು ಹೋಗಿದೆ. 154ಕ್ಕೂ ಹೆಚ್ಚು ಮಂದಿಯನ್ನ ಬಲಿ ತೆಗೆದುಕೊಂಡಿದೆ ಮಳೆ. ಭೀಕರ ಭೂಕುಸಿತಕ್ಕೆ ಹಳ್ಳಿಗಳೇ ಮಾಯ ಆಗುವಷ್ಟರ ಮಟ್ಟಿಗೆ ಇಡೀ ಇಡೀ ಹಳ್ಳಿಯೇ ವಾಶ್ ಔಟ್ ಆಗಿ ಹೋಗಿದೆ, ತೊಳ್ಕೊಂಡು ಹೋಗಿದೆ, ಕೊಚ್ಕೊಂಡು ಹೋಗಿದೆ. ಭೀಕರ ಭೂಕುಸಿತ, ಪ್ರವಾಹ, ಮಳೆ ಇವೆಲ್ಲವೂ ಕೂಡ ಅಲ್ಲಿ 154 ಜನಗಳನ್ನ ಬಲಿ ತೆಗೆದುಕೊಂಡಿದೆ. ನೀರಿನ ರಭಸಕ್ಕೆ ಜೀವಗಳು ಕೊಚ್ಕೊಂಡು ಹೋಗಿದ್ದಾವೆ. ಎಲ್ಲೋ ಒಬ್ಬರ ಕೈ, ಎಲ್ಲೋ ಒಬ್ಬರ ಕಾಲು, ಇನ್ನೆಲ್ಲೋ ಒಬ್ಬರ ತಲೆ ಸಿಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟು ಜನ ನಾಪತ್ತೆ ಆಗಿದ್ದಾರೆ ಅನ್ನೋದೇ ಇನ್ನೂ ಸರಿಯಾಗಿ ಲೆಕ್ಕಕ್ಕೆ ಸಿಗದಷ್ಟರ ಮಟ್ಟಿಗೆ ಅಲ್ಲಿ ಅನಾಹುತ ಸಂಭವಿಸಿದೆ. ದೇವರು ದೇವರ ನಾಡನ್ನ ಕೈ ಬಿಟ್ಬಿಟ್ನ ಹಾಗಾದ್ರೆ ಅನ್ನೋ ಪ್ರಶ್ನೆ ಬರುವಷ್ಟರ ಮಟ್ಟಿಗೆ ದುರಂತ ಸಂಭವಿಸಿರ್ತಕ್ಕಂಥದ್ದು. Wayanad ಅಫ್ಕೋರ್ಸ್ ಅದು ಭೂಗರ್ಭಶಾಸ್ತ್ರೀಯವಾಗಿ ಸೂಕ್ಷ್ಮ ಪ್ರದೇಶ. ಕಳೆದ ಬಾರಿಯೂ ಕೂಡ ಅಲ್ಲಿ ಹಲವು ಅನಾಹುತ ಸಂಭವಿಸಿತ್ತು. ಸ್ವಲ್ಪ ಮಳೆ ಆದ್ರೂ ಕೂಡ ಈ Wayanad, ಇಡುಕ್ಕಿ ಜಿಲ್ಲೆಗಳಲ್ಲಿ ಸಾಕಷ್ಟು ಸಮಸ್ಯೆ ಆಗುತ್ತೆ. ಆದ್ರೆ ಈ ಪ್ರಮಾಣದ ಭೀಕರ ಪ್ರವಾಹ, ಈ ಪ್ರಮಾಣದ ದುರಂತ, ಈ ಪ್ರಮಾಣದ ಅನಾಹುತ ಯಾವತ್ತೂ ಕೂಡ ಸಂಭವಿಸಿರ್ಲಿಲ್ಲ. ನೋಡ್ತಾ ಇದೀವಿ, 154 ಜೀವಗಳನ್ನ ಒಂದೇ ಒಂದು ಕ್ಷಣದಲ್ಲಿ ಮೊನ್ನೆ ರಾತ್ರಿ ಸಂಭವಿಸಿದಂತಹ ಆ ಮೇಘ ಸ್ಫೋಟ, ಅನಂತರದ ಪ್ರವಾಹ, ಗುಡ್ಡ ಕುಸಿತ ಇವೆಲ್ಲವೂ ಕೂಡ ಏಕ್ದಮ್ ಬಲಿ ತಗೊಂಡಿದೆ. ಸಾವರಿಸಿಕೊಳ್ಳೋದಕ್ಕೆ, ಸುಧಾರಿಸಿಕೊಳ್ಳೋದಕ್ಕೆ ಬಹಳ ಬಹಳ ಸಮಯ ಬೇಕು. ಇನ್ನು ಕೂಡ ಅವಶೇಷಗಳ ಅಡಿ ಸಿಲುಕಿರುವವರ ರಕ್ಷಣೆಗೆ ಹರಸಾಹಸ ಮಾಡಲಾಗ್ತಾ ಇದೆ. ಚೋರಲಮಲದಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಮೊನ್ನೆ ರಾತ್ರಿಯಿಂದಾನೂ ಕೂಡ NDRF, military ಇರಬಹುದು, ಅಲ್ಲಿನ ಸ್ಥಳೀಯ ತಂಡಗಳಿರ್ಬಹುದು, ಇವರೆಲ್ಲರೂ ಕೂಡ ಬಂದು ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. Kerala ದ ಆಸ್ಪತ್ರೆಯಲ್ಲಿ ಸಾಲು ಸಾಲು ಮೃತದೇಹಗಳು. ಮೆಪ್ಪಾಡಿ ಆಸ್ಪತ್ರೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಪತ್ತೆಯಾದ ಮೃತದೇಹವನ್ನ ಆಸ್ಪತ್ರೆಗೆ ತರ್ತಾ ಇದ್ದಾರೆ ಸಿಬ್ಬಂದಿ. ಅವಶೇಷಗಳ ಅಡಿ ಸಿಲುಕಿರುವವರ ರಕ್ಷಣೆಗೆ ಸಾಕಷ್ಟು ಎಫರ್ಟ್, ಮನುಷ್ಯ ಎಷ್ಟೆಲ್ಲ ಪ್ರಯತ್ನ ಹಾಕ್ಬೋದೋ ಅಷ್ಟು. ನಿನ್ನೆ ಕೂಡ ನಾವು ನೋಡ್ತಾ ಇದ್ವಿ, ಹೆಲಿಕಾಪ್ಟರ್ಗಳನ್ನ ಕೂಡ ತರಿಸಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಿದ್ರು. ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಡ್ಬೋದೆಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಈ ಭೀಕರವಾದ ದುರಂತದ ಮುಂದೆ ಮನುಷ್ಯ ಕೈ ಚೆಲ್ಲಲೇಬೇಕು ಅನ್ನೋಷ್ಟರ ಮಟ್ಟಿಗೆ ಈ ದುರಂತ Wayanad ನ್ನ ಆವರಿಸಿಕೊಂಡಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಎಲ್ಲಿದೆ ಅಲ್ಲಿ ನಾಡೆಲ್ಲಿದೆ? ನಾಡೇ ಇಲ್ಲ. ಇಡೀ ನಾಡು ಬೆಂಗಾಡಾಗಿ ಹೋಗಿದೆ, ಇಡೀ ನಾಡು ಬರಡಾಗಿ ಹೋಗಿದೆ, ಇಡೀ ನಾಡು ಪ್ರವಾಹದಿಂದಾಗಿ ಜೀವವನ್ನೇ ಕಳ್ಕೊಂಡಿದೆ ಇಡೀ ನಾಡು. ನೋಡಿ, ಎಲ್ಲಿ ನೋಡಿದ್ರು ಕಸ, ಎಲ್ಲಿ ನೋಡಿದ್ರು ಕೊಚ್ಕೊಂಡು ಬಂದಿರುವಂಥದ್ದು ಹೆಣಗಳು.
ರೈಟ್, Republic Kannada ಸ್ಥಳದಿಂದ ನೇರವಾದಂತಹ ವರದಿಯನ್ನ ನಿಮ್ಗೆ ಕೊಡ್ತಾ ಇದೆ. ನನ್ನ ಸಹೋದ್ಯೋಗಿಗಳು ಅಲ್ಲಿ ಆದಷ್ಟು ಬೇಗನೆ ನಿನ್ನೆನೆ ತಲುಪಿದ್ರು, ಅಲ್ಲಿಂದ ನೇರವಾದಂತಹ ವರದಿಗಳನ್ನ ಕೊಡ್ತಾ ಇದ್ದಾರೆ. ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಮೆಪ್ಪಾಡಿಯಿಂದ ಡೈರೆಕ್ಟ್ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನೋರ್ವ ಸಹೋದ್ಯೋಗಿ ನಾಗೇಂದ್ರ ಬಾಬು ಕೂಡ ಅಲ್ಲಿ ಏನು ಬೇರೆ ಬೇರೆ ಸ್ಥಳದಿಂದ ಅವರು ನೇರ ವರದಿಯನ್ನ ಕೊಡ್ತಾ ಇದ್ದಾರೆ. Will go to Ranjith first. Ranjith, ಏನೆಲ್ಲ ನಡೆದಿದೆ? ನಿನ್ನೆ ರಾತ್ರಿಯಿಂದನೂ ಕೂಡ ನೀವು ಅಲ್ಲಿ ನೇರ ವರದಿಗಳನ್ನ ಕೊಡ್ತಾ ಇದ್ದೀರಿ. ಭೀಕರವಾದಂತ ದೃಶ್ಯ, ಮನುಷ್ಯ ಮಾತ್ರರಾದವರು ತಡ್ಕೊಳಕ್ಕೆ ಆಗಲ್ಲ ಅಂತ ಅನ್ಸುತ್ತೆ ಅಲ್ವಾ? ಹೇಗಿದೆ ರಂಜಿತ್ ಅನುಭವ?
ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ಇದು ನರಕ, ಇದು ನರಕ, ಇದು ನರಕವನ್ನ ನಾವೀಗ ನೋಡ್ತಾ ಇದ್ದೀವಿ. Kerala ದ ಈ ದುರಂತ ಇದೆಯಲ್ಲ, ಈ ದುರಂತದಲ್ಲಿ ಬದುಕುಳಿದವರು ಅವರ ನರಕ ಯಾತನೆ ನಾವೀಗ ಕಣ್ಣಲ್ಲಿ ಕಾಣ್ತಾ ಇದ್ದೀವಿ. ನಾನಿರುವಂತ ಜಾಗ ಮೆಪ್ಪಾಡಿ, ಮೆಪ್ಪಾಡಿಯ ಸೆಕೆಂಡರಿ ಹೈಯರ್ ಸ್ಕೂಲ್ನ ನಾನಿದ್ದೀನಿ. ಈ ಹೈಯರ್ ಸ್ಕೂಲ್ ಏನಿದೆಯಲ್ಲ, ಇದನ್ನ ನಿರಾಶ್ರಿತ ಗಂಜಿ ಕೇಂದ್ರವಾಗಿ ಮಾರ್ಪಾಡು ಮಾಡಿದ್ದಾರೆ. ಮುಂಡಕ್ಕೈ ಮತ್ತೆ ಈ ಚೋರನ್ಮಲ ಏನಿದೆ, ಚೂರನ್ಮಲದಲ್ಲಿ ಯಾರ್ಯಾರು ಸಂತ್ರಸ್ತರಿದ್ದಾರೆ, ತಮ್ಮ ಮನೆ ಮಠ, ತಮ್ಮವರು ಮನೆಯವರು ಎಲ್ಲರನ್ನ ಕಳೆದುಕೊಂಡ ಈ ನಿರಾಶ್ರಿತರನ್ನ ಈ ಸೆಕೆಂಡರಿ ಹೈಯರ್ ಸ್ಕೂಲ್ನಲ್ಲಿ ನೋಡಿ, 2 ಫ್ಲೋರ್ ಇದೆ. ಈ ಒಂದು ಹೈಯರ್ ಸ್ಕೂಲ್ನಲ್ಲಿ ಅವರಿಗೆ ಆಶ್ರಯವನ್ನ ಕೊಡಲಾಗಿದೆ. ಅವರೆಲ್ಲರೂ ಕೂಡ ನಮ್ಮವರನ್ನ ಕಳೆದುಕೊಂಡಿದ್ದಾರೆ. ಅಣ್ಣ ಇದ್ರೆ ತಮ್ಮ ಇಲ್ಲ, ತಮ್ಮ ಇದ್ರೆ ಅಣ್ಣ ಇಲ್ಲ, ಅಪ್ಪ ಅಮ್ಮ ತಂದೆ ತಾಯಿ ಎಲ್ಲರನ್ನ ಕಳೆದುಕೊಂಡು ರೋಧಿಸ್ತಾ ಇರೋದು ನೋಡಿ. ಇಲ್ಲೇ ಪಕ್ಕದಲ್ಲಿ ಮಾರ್ಚರಿ ಕೂಡ ಇದೆ. ಆ ಮಾರ್ಚರಿಗೆ ಹೋಗಿ ನಮ್ಮವರ ದೇಹ ಸಿಕ್ಕಿದ್ಯಾ ಅಂತ ಹೇಳಿ ಓಡಾಡ್ತಾ ಇದ್ದಾರೆ ನೋಡಿ. ಅವ್ರನ್ನ ಮಾತಾಡ್ಸೋ ಪ್ರಯತ್ನವನ್ನು ಕೂಡ ಮಾಡ್ತೀನಿ ನಾನು. ನೋಡಿ, ಹಿಂಗಿದೆ ಇಲ್ಲಿನ ಪರಿಸ್ಥಿತಿ. ನಿರಾಶ್ರಿತರ ಒಂದು ಗಂಜಿ ಕೇಂದ್ರದಲ್ಲಿ ಪರಿಸ್ಥಿತಿ ಹಿಂಗಿದೆ. ಕ್ಯಾ ಸರ್
ഫാമിലി മിസ്സിങ്. ജ്യേഷ്ഠൻ, ജ്യേഷ്ഠൻ, ആ ജ്യേഷ്ഠൻ.
ಮುಂಡಕೈ ಅವ್ರ ಚೂರನ್ಮಲ
മുണ്ടക്കൈ, മുണ്ടക്കൈ, ആ മുണ്ടക്കൈ.
23 മെമ്പർ പോയി കുടുംബത്തെ.
ജ്യേഷ്ഠന് ഒരു ജ്യേഷ്ഠൻ്റെ മോന് ഫാമിലി, സൺ ഫാമിലി, ജ്യേഷ്ഠൻ, പേരക്കുട്ടി, മോന് ഫാമിലി ഒക്കെ പോയി.
ജ്യേഷ്ഠന്റെ മോന്, പേരക്കുട്ടികള്, മക്കള്, മരുമക്കള്, ഫുൾ ഫാമിലി.
രണ്ട് വീട്, രണ്ട് വീട്ടിലാണ് താമസിച്ചത്, രണ്ട് വീടും പോയി.
ಕ್ಯಾ ಹುವಾ?
1 മണിക്കാണ് സംഭവം, രാത്രി 1 മണിക്കാണ് സംഭവം. 1 മണി 12:30-ക്ക് ഞങ്ങളെ കൊണന്നു. ഭയങ്കര ശബ്ദം, ഭയങ്കര ഒച്ച, വീടിനൊക്കെ ജെർക്കിങ് വന്ന് ഞങ്ങൾ ഇറങ്ങി ഓടി. മദ്രസിൻ്റെ അടുത്ത് മദ്രസുണ്ട്, മദ്രസിൽ കയറി ഞങ്ങൾ നിന്നു. അതോടെ ഒരുപാട് സ്ഥലങ്ങൾ വീടിൻ്റെ അതിർത്തി വരെ കുറച്ച് പോയി കഴിഞ്ഞിരുന്നു. പിന്നെ അത് കഴിഞ്ഞ് 3 മണിക്കാണ് നെക്സ്റ്റ് വരുന്നത്, രണ്ടാമത്തെ. അത് അതിഭീകരമായിരുന്നു. ഞങ്ങൾ നിന്ന മദ്രസിൻ്റെ കുറച്ച് താഴെ വരെയുള്ള ഭാഗം മുഴുവൻ ഓടി. ഞങ്ങൾ കുട്ടികളൊക്കെ എടുത്ത് ഓടി കാട്ടിൽ കയറിയതാണ്.
കാട്ടിൽ കയറി അവിടുന്ന് നേരം പൊക്കോളം കാട്ടിൽ നിന്ന് അവിടുന്ന് പിന്നെ മൂന്നാമത്തെ പൊട്ടും വന്നു. അപ്പോൾ ഞങ്ങൾ അവിടുന്ന് വീണ്ടും താഴേക്ക് ഇറങ്ങി ഓടി.
ಭೀಕರ ದುರಂತ ಶ್ರೀಲಕ್ಷ್ಮಿ. ನೋಡಿ, ಅವ್ರು ಹೇಳ್ತಾ ಇದ್ರೆ ಬಹಳ ನೋವಾಗುತ್ತೆ, ಕಣ್ಣೀರ್ ಹಾಕ್ತಾ ಇದ್ದಾರೆ. ಕಣ್ ಕಣ್ ಕಣ್
ಬ್ರಿಡ್ಜ್ ಏನಿದೆ, ಆ ಬ್ರಿಡ್ಜ್ ನ ಮೂಲಕ ಅವರನ್ನ ಸೇಫ್ಟಿ ಅಂದ್ರೆ ಸುರಕ್ಷಿತ ಸ್ಥಳಕ್ಕೆ ಕಳಿಸಿಕೊಡುವಂತ ಕೆಲಸಗಳಾಗ್ತಾ ಇದೆ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಟುಕೊಂಡು ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿಗೆ ಆಗಮಿಸಿ ಕೆಲಸ ಅರಸಿ ಬಂದಂತವ್ರು ಇವತ್ತು ಇಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ರು. ಆದ್ರೆ ಈಗ ಅವರನ್ನ ಆ ಒಂದು ಜಾಗದಿಂದ ಖಾಲಿ ಮಾಡಿಸಿ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಎಲ್ಲಿಗೆ ಹೋಗ್ಬೇಕು ಅರಿವಿಲ್ಲ ಇರೋದು.
ರಂಜಿತ್ ಶಿರಿಯಾರ್ ಹಾಗೂ ನಾಗೇಂದ್ರ ಬಾಬು ಇಬ್ಬರು ಕೂಡ ವರದಿಯನ್ನ ಕೊಡ್ತಾ ಇದ್ದಾರೆ.
ಸದ್ಯಕ್ಕಂತೂ ಒಂದ್ ರೀತಿಯಲ್ಲಿ ರಣಭೀಕರವಾಗಿದೆ ಪರಿಸ್ಥಿತಿ ಶ್ರೀಲಕ್ಷ್ಮಿ. ಇದನ್ನ ಹೇಳಲಿಕ್ಕೂ ಕೂಡ ಅಸಾಧ್ಯವಾಗಿದೆ. ನೋಡಿ, ಇವರೆಲ್ಲರೂ ಕೂಡ ಇದ್ದಾರೆ. ಕೆಲವು ಸಂಘಟನೆಗಳು ಸೇರಿದಂತೆ ಕೆಲ ಜನರು ಬಂದು ಇಲ್ಲಿ ಇವರಿಗೆ ಏನೇನು ಊಟಕ್ಕೆ ಏನ್ ಬೇಕು ಅದೆಲ್ಲವನ್ನ ಕೊಟ್ಟು ಹೋಗ್ತಾ ಇದ್ದಾರೆ. ಸದ್ಯಕ್ಕೆ ಈ ಪರಿಸ್ಥಿತಿ ಇದೆಯಲ್ಲ, ಇದು Kerala ಕ್ಕೆ ಹಿಂದೆಂದೂ ಕೂಡ ಬಂದಿರಲಿಲ್ಲ, ಈ ರೀತಿ ಭೂಕುಸಿತ ಆಗಿರ್ಲಿಲ್ಲ ಅನ್ನೋದು ಮತ್ತೊಂದು ವಿಚಾರ ಅಂತ ಹೇಳಿದ್ರೆ ಶ್ರೀಲಕ್ಷ್ಮಿ ನೋಡಿ, ನಿರಾಶ್ರಿತರ ಈ ಗಂಜಿ ಕೇಂದ್ರದಲ್ಲಿ ಇರ್ತಾರಲ್ಲ, ಅವ್ರು ಹೇಳೋ ಪ್ರಕಾರ ಈ ಮುಂಡಕೈ ಅನ್ನೋ ಜಾಗದಲ್ಲಿ ಹಲವಾರು ಜನರನ್ನ ಭೂ ಕುಸಿಯುತ್ತೆ ಅಥವಾ ಗುಡ್ಡ ಕುಸಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ಕೂಲ್ನಲ್ಲಿ ಇಟ್ಟಿದ್ರು. ಆ ಸ್ಕೂಲ್ನಲ್ಲಿ ತಂದಿಟ್ಟಿದ್ರಲ್ಲ, ಅದೇ ಸ್ಥಳದಲ್ಲಿ ಗುಡ್ಡ ಕುಸಿತ ಆಗಿರೋದ್ರಿಂದ ಮಾಸಾಗಿ ಆ ಸ್ಕೂಲ್ನಲ್ಲಿದ್ದವರೆಲ್ಲರೂ ಕೂಡ ಕೊಚ್ಕೊಂಡು ಹೋಗಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇಲ್ಲಿನ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾ ಇದೆ. ರೆಸ್ಕ್ಯೂ ಕಾರ್ಯಾಚರಣೆಯಲ್ಲಿ ಆ ಜರಿಗಳಲ್ಲಿ ಹೆಣಗಳು ಬರ್ತಾ ಇದ್ದಾವೆ. ಕೈ ಕಾಲು ದೇಹದ ಭಾಗ ಭಾಗಗಳು ಕೊಚ್ಕೊಂಡು ಬರ್ತಾ ಇದ್ದಾವೆ. ನೀರಿನಲ್ಲಿ ದೇಹದ ತಲೆ ಬುರುಡೆ ಸೇರಿದಂತೆ ಕೈ ಕಾಲುಗಳೆಲ್ಲ ಕಾಣಿಸ್ತಾ ಇದೆ. ಈ ರೀತಿಯ ಒಂದು ನರಕ ಪರಿಸ್ಥಿತಿ Kerala ದ Wayanad ಜಿಲ್ಲೆಯ ಮುಂಡಕೈ ಮತ್ತೆ ಈ ಕೋರನ್ಮಲ ಈ ಸ್ಥಳದಲ್ಲಿ ನಿರ್ಮಾಣ ಆಗಿರೋದು. ಯಾರಿಗೂ ಕೂಡ, ಶತ್ರುಗೂ ಕೂಡ ಇಂಥ ಪರಿಸ್ಥಿತಿ ಬೇಡ ಅಂತ ಹೇಳಿ ಇವತ್ತೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ದೇಶವೇ ಇವತ್ತು ಇಡೀ ದೇಶ ಪ್ರೇ ಮಾಡ್ತಾ ಇದೆ. ಹಾಗೆ ಇವತ್ತು Kerala ರಾಜ್ಯಾದ್ಯಂತ 2 ದಿನಗಳ ಕಾಲ ಶೋಕಾಚರಣೆ, ರಾಷ್ಟ್ರಧ್ವಜವನ್ನ ಅರ್ಧಕ್ಕಿಳಿಸುವ ಮೂಲಕ ಶೋಕಾಚರಣೆ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದಲೂ ಕೂಡ ಈ ರಕ್ಷಣೆಗೆ ತಂಡ ಬಂದಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ತಮಿಳುನಾಡಿನಿಂದ ಹೆಲಿಕಾಪ್ಟರ್ಗಳ ಮೂಲಕ ರೆಸ್ಕ್ಯೂ ಆಪರೇಷನ್ ಮಾಡ್ತಾರೆ. ನಿನ್ನೆ ಬರಬೇಕಾಗಿತ್ತು ಹೆಲಿಕಾಪ್ಟರ್, ಆದ್ರೆ ನಿನ್ನೆ ಬಂದಿರಲಿಲ್ಲ. ಯಾಕಂತ ಹೇಳಿದ್ರೆ ಹವಾಮಾನದ ವೈಪರೀತ್ಯದಿಂದಾಗಿ ಬಂದಿರಲಿಲ್ಲ. ಇವತ್ತು ಹೆಲಿಕಾಪ್ಟರ್ ಆಪರೇಷನ್ ಆರಂಭ ಆಗುತ್ತೆ. ಸುಮಾರು 300 ಜನ ಆರ್ಮಿ ಸಿಬ್ಬಂದಿ ಇಲ್ಲಿ ಬಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ NDRF ಮತ್ತೆ SDRF ಸೇರಿದಂತೆ ಸುಮಾರು 500ರಿಂದ 600 ಸಿಬ್ಬಂದಿ ರೆಸ್ಕ್ಯೂ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ರೋಪ್ಗಳ ಮೂಲಕ ರೆಸ್ಕ್ಯೂ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ನಿನ್ನೆಯಿಂದಲೂ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದಾಗಿ ರೆಸ್ಕ್ಯೂ ಆಪರೇಷನ್ಗೆ ಸ್ವಲ್ಪ ವೇಗ ಸಿಕ್ಕಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯವಾಗಿದೆ. ಇನ್ನು ನಮ್ಮ ಕನ್ನಡಿಗರು ಸುಮಾರು 8 ಜನ ಅದರಲ್ಲಿ ಹಲವಾರು ರೆಸ್ಕ್ಯೂ ಆದ ಕೆಲವರು ನಿಲ್ತಂದು ಇಡಲಾಗಿದೆ.
ಅಲ್ಲಿ ನೆಟ್ವರ್ಕ್ ಸರಿಯಾಗಿ ಇಲ್ಲ, ಎಲ್ಲಾ ಕಡೆ ಇಂಟರ್ನೆಟ್ ಸೌಲಭ್ಯ ಕಟ್ ಆಫ್ ಆಗ್ಬಿಟ್ಟಿದೆ. ಹಾಗೇನೆ ಬೇರೆ ಬೇರೆ ಎಲ್ಲ ಬಗೆಯ ಸಂಪರ್ಕ ಸೌಲಭ್ಯಗಳು ಕಟ್ ಆಫ್ ಆಗಿರೋದ್ರಿಂದ ಕೂಡ ಬಹುಶಃ ಆಡಿಯೋ ಅಷ್ಟು ಕ್ಲಿಯರ್ ಇಲ್ಲ ಅಂತ ಅನ್ಸುತ್ತೆ. ನೋಡೋಣ, ಇನ್ನಷ್ಟು ಒಳ್ಳೆ ಬೆಟರ್ ಕ್ವಾಲಿಟಿ ಆಡಿಯೋ ಸಿಗತ್ತಾ ಅಂತ ನಾವು ಟ್ರೈ ಮಾಡೋಣ. ನಮ್ಮ ಪ್ರತಿನಿಧಿಗಳು ಅಲ್ಲಿ ಹೋಗಿದ್ದಾರೆ, ರಂಜಿತ್ ಶಿರಿಯಾರ್, ನಾಗೇಂದ್ರ ಬಾಬು ಅಂಡ್ ವಿನೋದ್ ಮೂವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಆ ಸ್ಥಳದಲ್ಲಿ ಸಂಪೂರ್ಣ ಸರ್ವನಾಶ ಆಗಿರೋದ್ರಿಂದ ಅಲ್ಲಿ ಒಂದು ನೆಟ್ವರ್ಕ್ ಆಗ್ಲಿ ಅಥವಾ ಯಾವುದೇ ಒಂದು ವ್ಯವಸ್ಥೆ ಆಗ್ಲಿ ಇಲ್ಲ ರಿಪೋರ್ಟಿಂಗ್ ಮಾಡೋದಕ್ಕೆ. Still they are doing their best. ಮೇಘ ಸ್ಫೋಟಕ್ಕೆ ಯಾವ ರೀತಿನಲ್ಲಿ ಇಡೀ Wayanad ಸರ್ವನಾಶ ಆಗಿ ಕಿತ್ಕೊಂಡು ಬಿದ್ದಿದೆ. ಒಂದೇ ಒಂದು ಕಡೆ ಅಲ್ಲಿ ಒಂದು ಸುರಕ್ಷಿತ ತಾಣ ಅಂತ ಹೇಳಕ್ಕಾಗಲ್ಲ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ.